ಶ್ರೀರಾಮನ ಜನ್ಮಸ್ಥಳವಾದ ಅಯೋಧ್ಯೆಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ರಾಮ ಮಂದಿರದ ಉದ್ಘಾಟನೆ ಹಾಗೂ ರಾಮಲಲ್ಲಾ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನಾ ಹಿನ್ನೆಲೆ ಇಡೀ ನಗರ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ. ಅಯೋಧ್ಯೆ ನಗರದ ಲತಾ ಮಂಗೇಶ್ಕರ್ ಚೌಕ್ ಸೇರಿದಂತೆ ನಗರದ ಎಲ್ಲಾ ರಸ್ತೆಗಳು ಸ್ವಚ್ಛಂದವಾಗಿ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿವೆ. ರಾಮಲಲ್ಲಾನಿಗೆ ಮಂಗಳ ಧ್ವನಿಯ ಸುಪ್ರಭಾತದ ನಂತರ ಉತ್ತರ ಪ್ರದೇಶದಿಂದ ಬಾನ್ಸುರಿ, ಢೋಲಕ್, ಕರ್ನಾಟಕದಿಂದ ವೀಣೆ, ಆಂಧ್ರಪ್ರದೇಶದಿಂದ ಘಟಂ, ತಮಿಳುನಾಡಿನಿಂದ ಮೃದಂಗಂ, ನಾದಸ್ವರ, ಪಂಜಾಬ್ನಿಂದ ಅಲ್ಗೋಜಾ, ಮಧ್ಯಪ್ರದೇಶದಿಂದ ಸಂತೂರ್, ಛತ್ತೀಸ್ಗಢದಿಂದ ತಂಬೂರಿ, ದಿಲ್ಲಿಯಿಂದ ಕ್ಲಾರಿನೆಟ್, ಜಾರ್ಖಂಡ್ನಿಂದ ಸಿತಾರ್ ಹೀಗೆ ವಿವಿಧ ರಾಜ್ಯಗಳ ವಾದ್ಯಗಳಿಂದ ಕಲಾವಿದರ ತಂಡಗಳ ಪ್ರದರ್ಶನಗಳು ಗಮನ ಸೆಳೆಯುತ್ತಿವೆ.
रामलला की प्राण प्रतिष्ठा के इसमें वैदिक पंडित के रूप में यहाँ सम्मिलित हुए हैं और आज लगातार 4 दिन से यहाँ तक यज्ञ का बहुत बड़ा आयोजन हुआ है और रामलला का विविध मूर्तियों का संस्कार होगी। तो भारतवर्ष के आए मूर्धन्य वेदोज्ञ विद्वान यहाँ पूर्णाहुति में सम्मिलित होंगे। चारों वेदों के वेद पाठ यहाँ होगा।
वो प्रतीक्षा की जा रही है।
बहुत।
यहाँ पर जितने भी श्रद्धालु हैं, जितने भी लोग आए हुए हैं, जितने भी वीवीआईपी आए हुए हैं, सभी प्रतीक्षा कर रहे हैं। योगी आदित्यनाथ भी यहाँ पर आ चुके हैं, वो अयोध्या में दिखाई दे रहा है।
की कल्पना की जा रही है और ये कहा जा रहा है रमा की राम का।
ಖ್ಯಾತ ನಟರಾದ ಅಮಿತಾಬ್ ಬಚ್ಚನ್, ರಜನಿಕಾಂತ್, ಅಭಿಷೇಕ್ ಬಚ್ಚನ್, ಕ್ರಿಕೆಟ್ ಪಟುಗಳಾದ ಸಚಿನ್ ತೆಂಡೂಲ್ಕರ್, ಅನಿಲ್ ಕುಂಬ್ಳೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಅಯೋಧ್ಯೆ ಸುತ್ತ ತೀವ್ರ ಚಳಿಯ ವಾತಾವರಣವಿದ್ದರೂ ದೂರ ದೂರುಗಳಿಂದ ಅಸಂಖ್ಯಾತ ಭಕ್ತರು ಆಗಮಿಸಿದ್ದು, ಎಲ್ಲೆಡೆ ಜೈ ಶ್ರೀರಾಮ್ ಘೋಷಣೆ ಮುಗಿಲು ಮುಟ್ಟಿದೆ. ರಾಮಮಂದಿರ ವ್ಯಾಪ್ತಿಯಲ್ಲಿ ತೆರೆಯಲಾಗಿರುವ ಮಳಿಗೆಗಳಲ್ಲಿ ರಾಮ, ರಾಮಮಂದಿರ, ಹನುಮನ ಕೇಸರಿ ಧ್ವಜ, ಶಾಲು ಹೀಗೆ ಇತ್ಯಾದಿ ವಸ್ತುಗಳ ಖರೀದಿ ಭರಾಟೆಯು ಜೋರಾಗಿದೆ. ರಾಮಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಇಡೀ ವಿಶ್ವವೇ ಸಾಕ್ಷಿಯಾಯಿತು. ಅಯೋಧ್ಯೆಯಾದ್ಯಂತ ಅತ್ಯಂತ ಬಿಗಿ ಭದ್ರತಾ ವ್ಯವಸ್ಥೆ ಕೈಗೊಳ್ಳಲಾಗಿದೆ. 13,000ಕ್ಕೂ ಅಧಿಕ ಭದ್ರತಾ ಸಿಬ್ಬಂದಿಯನ್ನು ನಿಯೋಜಿಸಲಾಗಿದೆ. 10,000 ಸಿಸಿಟಿವಿ ಕ್ಯಾಮೆರಾಗಳ ಅಳವಡಿಕೆ, ಮಂದಿರದ ಸುತ್ತಲೂ ಭದ್ರತಾ ಸರ್ಪಗಾವಲು, ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನ ಆಧಾರಿತ ಕ್ಯಾಮೆರಾ, ಡ್ರೋನ್ಗಳನ್ನು ಅಳವಡಿಸಲಾಗಿದೆ. ರಾಜ್ಯದ ದೇವಾಲಯಗಳಲ್ಲೂ ವಿಶೇಷ ಪೂಜೆಗಳು ನಡೆಯುತ್ತಿದ್ದು, ಧಾರ್ಮಿಕ ಉತ್ಸವದಂತೆ ದೇವಾಲಯಗಳು ಸಿಂಗಾರಗೊಂಡಿವೆ.